ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಸುದರ್ಶನ್ ಹೆಗ್ಡೆ ಅಂತ ಅವರೊಂದು ಕಮೆಂಟ್ ಮಾಡಿದ್ರು, ಮೇಡಮ್ ಮಕ್ಕಳ ಚಂಚಲ ಮನಸ್ಸನ್ನ ಹೇಗೆ ನಿಗ್ರಹಿಸೋದು ಅಂತ ಒಂದು, ಇನ್ನೊಂದು ಮಕ್ಕಳು ಫೋನಿಗೆ ತುಂಬಾ ಅಡಿಕ್ಟ್ ಆಗಿರ್ತಾರೆ, ಅದನ್ನ ಹೇಗ್ ಬಿಡಿಸೋದು ಆ ಚಟವನ್ನ ಅಂತ ಎರಡು ಕ್ವಶನ್ ಕೇಳಿದ್ರು, ದಯವಿಟ್ಟು ತಿಳಿಸಿ ಅಂತ. ಖಂಡಿತ ಆ ವಿಡಿಯೋ ಇವತ್ತಿದಾಗಿರುತ್ತೆ. ಆದ್ರೆ ನಾನು ಒಂದು ಕ್ಷಮೆ ಕೇಳ್ತೀನಿ, ಅವರು ತುಂಬಾ ದಿನದಿಂದ ಹೇಳ್ತಾನೆ ಕೇಳ್ತಾನೆ ಇದ್ರು, ಸಾರಿ ಎಷ್ಟು ದಿನ ವಿಡಿಯೋ ಮಾಡಕ್ ಆಗದೆ ಇರೋದಕ್ಕೆ. ಆ, ಹಾಗೆ ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ಲ ವ್ಯೂವರ್ಸ್ ಗಳಿಗೂ ನನ್ನ ಆ ಕೋಟಿ ಕೋಟಿ ಧನ್ಯವಾದವನ್ನ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಆರಂಭಿಸ್ತಾ ಇದ್ದೀನಿ. ಮೊದ್ಲಿಗೆ ಅವ್ರು ಕೊಟ್ಟಿರುವಂತದ್ದು ಮಕ್ಕಳ ಚಂಚಲ ಮನಸ್ಸನ್ನ ಹೇಗೆ ನಿಯಂತ್ರಿಸೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದ್ರನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ನಿಯಂತ್ರಿಸುತ್ತೀನಿ ಅನ್ನೋದು ದೊಡ್ಡ ತಪ್ಪಾಗತ್ತೆ. ನಾನು ಮಾರ್ಗದರ್ಶನ ಮಾಡಬಹುದು, ಬಟ್ ಕಂಟ್ರೋಲ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ನನ್ನ ಕಂಟ್ರೋಲ್, ನಾನು ನನ್ನ ಕಂಟ್ರೋಲ್ ಮಾಡ್ಕೋಬಹುದು, ತಪ್ಪಾದ್ರೆ ಸರಿ ಮಾಡ್ಕೋಬಹುದು, ಒಳ್ಳೆ ವಿಚಾರಗಳನ್ನ ತಿಳ್ಕೊಬಹುದು. ಆದ್ರೆ ಇನ್ನೊಬ್ರನ್ನ ನಾನು ಕಂಟ್ರೋಲ್ ಮಾಡ್ತೀನಂದ್ರೆ ಅದು ಸುಳ್ಳಾಗತ್ತೆ. ಬಟ್ ಗೈಡ್ ಮಾಡಬಹುದು, ಒಳ್ಳೇದನ್ನ ಹೇಳ್ಬಹುದು, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಕ್ಕಾಗೋದಿಲ್ಲ. ಹಾಗೆ ಮಕ್ಕಳ ವಿಚಾರದಲ್ಲೂ ಕೂಡ. ಓಕೆ, ಹಾಗಾದ್ರೆ ಈಗ ವಿಷಯಕ್ಕೆ ಬರೋಣ. ಮೊದ್ಲಿಗೆ ಯಾವ ವಯಸ್ಸಿನ ಮಕ್ಕಳು ಈ ತರ ಚಂಚಲ ಮನಸ್ಸನ್ನ ಹೊಂದಿರ್ತಾರೆ ಅಂತಂದ್ರೆ ತರ್ಟೀನ್ ಟು ನೈನ್ಟೀನ್ ಇಯರ್ಸ್ ಈ ವಯಸ್ಸಿನ ಮಕ್ಕಳು ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಹೇಳಿದ್ದಕ್ಕೆ ಅಪೋಸ್ ಮಾಡ್ತಿರ್ತಾರೆ, ವಿರುದ್ಧ ಮಾತಾಡ್ತಾರೆ, ನನ್ನದೇ ಸರಿ ಅಂತ ಹೇಳ್ತಾರೆ. ಮತ್ತೆ ಅವರಿಗೆ ಸ್ವಲ್ಪ ಹೇಳಿದ್ರೆ ಸಾಕು ಕಿರಿಕಿರಿ ಅಂತಾರೆ, ನನ್ಗೆ ಯಾಕೆ ಬುದ್ಧಿ ಹೇಳ್ತಿದ್ಯಾ, ನನ್ಗೂ ಅರ್ಥ ಆಗುತ್ತೆ, ನಾನೇನು ಚಿಕ್ಕ ಮಗು ಅಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಗೌರವವನ್ನ ಕೊಡೋದನ್ನ ಕಮ್ಮಿ ಮಾಡ್ತಾರೆ, ಎಲ್ರಿಗೂ ನನ್ ಗೊತ್ತು ನಾನು ಅನ್ನೋದೊಂದು ಬಂದಿರತ್ತೆ. ಮತ್ತೆ ಒಬ್ರೇ ಇರೋದನ್ನ ಇಷ್ಟಪಡ್ತಾರೆ, ಮತ್ತೆ ಫ್ರೆಂಡ್ಸ್ ಜೊತೆ ಜಾಸ್ತಿ ಮಿಂಗಲ್ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ಇದೆಲ್ಲವೂ ಟೀನೇಜ್ ಹದಿಹರೆಯದಲ್ಲಿ ಆಗುವಂತಹ ಸಾಮಾನ್ಯ ಬದಲಾವಣೆಗಳು. ಇದನ್ನ ನಾವು ಪೋಷಕರು ಅರ್ಥ ಮಾಡ್ಕೋಬೇಕಾಗತ್ತೆ. ಮೊದ್ಲಿಗೆ ಇದೊಂದು ದೊಡ್ಡ ಸಮಸ್ಯೆ ಅಂತ ನಾವು ಪರಿಗಣಿಸಬಾರ್ದು, ಓಕೆನಾ? ಯಾಕೆ ಅಂತ ಹೇಳಿದ್ರೆ ಆ ವಯಸ್ಸಿನಲ್ಲಿ ಮಕ್ಕಳು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬದಲಾವಣೆಯನ್ನ ಹೊಂದ್ತಾರೆ. ಈ ಈ ಸಮಸ್ಯೆಯನ್ನ ಈ ಒಂದು ಸಮಸ್ಯೆಯನ್ನ ನಾವ್ ಎಲ್ರು ಏನ್ ಹೇಳ್ತಾರೆ ದಾಟಿ ಬಂದಿರ್ತೀವಿ, ಆದ್ರೆ ನಮ್ಗೆ ಮರ್ತೋದವ್ರ ತರ ಆಡ್ತೀವಿ, ಏನು ಸಮಸ್ಯೆ ಇಲ್ಲ, ಇದು ಕಾಮನ್. ಕೆಲವು ಮಕ್ಳು ಸ್ವಲ್ಪ ಜಾಸ್ತಿ ಓವರ್ ಮಾಡ್ತಾರೆ, ಇನ್ ಕೆಲವು ಮಕ್ಳು ಸ್ವಲ್ಪ ಬ್ಯಾಲೆನ್ಸ್ ಅಲ್ಲಿ ಇರ್ತಾರೆ. ತುಂಬಾ ಆದಾಗ ಕಿರಿಕಿರಿ ಆಗತ್ತೆ. ಅದನ್ನ ಹೇಗೆ ಮಾರ್ಗದರ್ಶನ ಕೊಡಬಹುದು, ನಿಯಂತ್ರಿಸೋದಲ್ಲ, ಹೇಗೆ ಮಾರ್ಗದರ್ಶನ ಕೊಡಬಹುದು ಅನ್ನೋದನ್ನ ನೋಡೋಣ. ಮೊದ್ಲಿಗೆ ನಾವು ಇದು ಸಮಸ್ಯೆ ಅಲ್ಲ, ಸಾಮಾನ್ಯ ಅನ್ನೋದನ್ನ ತಿಳ್ಕೊಬೇಕು ಪೇರೆಂಟ್ಸ್. ಹಾಗೆ ಎರಡನೇದು, ಮಕ್ಕಳಿಗೆ ಸಂಬಂಧಪಟ್ಟಂತಹ, ಮಕ್ಕಳ ಮಾನಸಿಕ ಸ್ಥಿತಿಗೆ ಸಂಬಂಧಪಟ್ಟಂತಹ ಹಲವಾರು ಪುಸ್ತಕಗಳು ಮಾರ್ಕೆಟ್ ಅಲ್ಲಿ ಇದೆ. ಆ ಪುಸ್ತಕಗಳ ವಿವರಣೆಯನ್ನ ನಾನು ನನ್ನ ವಿಡಿಯೋದಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೀನಿ. ಸಾಧ್ಯವಾದ್ರೆ ಅದನ್ನ ತರಿಸ್ಕೊಂಡು ಓದಿ. ಮಗು ಹುಟ್ಟಿನಿಂದ ಸುಮಾರು ವರ್ಷಗಳ ತನಕ ಮಗುವಲ್ಲಾಗುವಂತಹ ದೈಹಿಕ ಮಾನಸಿಕ ಬದಲಾವಣೆ ಏನು, ಮಗು ಹೇಗ್ ರಿಯಾಕ್ಟ್ ಮಾಡ್ತಾರೆ, ಅದಕ್ ನಾವು ಹೇಗಿರ್ಬೇಕು ಅನ್ನೋದನ್ನ ನುರಿತ ತಜ್ಞರು, ಡಾಕ್ಟರ್ಸ್ ಗಳಾಗಿರ್ಬಹುದು, ಲೇಖಕರು ತುಂಬಾ ಚೆನ್ನಾಗಿ ಬರೆದಂತ ಬುಕ್ಸ್ ಗಳಿದೆ. ಅದ್ರ ವಿವರಣೆಯನ್ನ ನಾನು ಹಳೆ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಅದನ್ನ ದಯವಿಟ್ಟು ಪ್ಲೇ ಲಿಸ್ಟ್ ಹೋಗಿ ನೋಡಿ. ಓಕೆ, ಆಗ ನಮ್ಗೆ ಮಕ್ಕಳಲ್ಲಿ ಏನಾದ್ರೂ ಈ ತರ ಚೇಂಜಸ್ ಆದಾಗ ನಾವು ಭಯ ಬೀಳೋದಿಲ್ಲ. ಓಕೆ, ಈ ತರ ಆಗತ್ತೆ, ನಾನ್ ಈ ತರ ನಡ್ಕೋಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂತೀವಿ ಅಲ್ವಾ? ನಾನೀಗ ನಿಮ್ ಜೊತೆ ವಿಷಯವನ್ನ ಹಂಚ್ಕೊಂತಿದ್ದೀನಿ ಅಂದ್ರೂ ಕಾರಣ ಇಷ್ಟೇ, ನಾನು ಟೀಚರ್ ಆಗಿರೋದ್ರಿಂದ ಮಕ್ಕಳ ಸೈಕಾಲಜಿ ಬುಕ್ಸ್ ಅನ್ನ ನಾನು ಓದ್ಲೇಬೇಕು ಪಾಠ ಮಾಡ್ಬೇಕು ಅಂದ್ರೆ. ಹಾಗೆ ಇಂತಹ ತಿಳಿದವರು ಹೇಳಿರುವಂತಹ ವಿಷಯವನ್ನ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತಿರ್ತೇನೆ. ಯಾಕಂದ್ರೆ ಇಲ್ಲಿ ಎಲ್ರು ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ, ತಿಳ್ಕೊಂಡು ಹೇಳ್ಬಹುದು. ಹಾಗೆ ನೀವು ಕೂಡ ಈ ವಿಷಯವನ್ನ ತಿಳ್ಕೊಬಹುದು. ಯಾವ ಬುಕ್ ಅಂತ ಹೇಳಿ ನೀವು ಅದನ್ನ ನೋಡಿ, ಅವಾಗ ನಿಮ್ಗೆ ಈ ಸಲ ಸಮಸ್ಯೆ ಬಂದಾಗ ನೀವೇ ಪರಿಹಾರ ಕಂಡ್ಕೋಬಹುದು. ಓಕೆ, ನಾಲ್ಕನೇದು, ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ, ಪೇಶನ್ಸ್ ಬೇಕಾಗತ್ತೆ. ನಾವು ನಮ್ಮ ತಾಳ್ಮೆಯನ್ನ ಕಳ್ಕೋಬಾರ್ದು. ಇದಿಷ್ಟು ಇದ್ಬಿಟ್ರೆ ಈಗ ನಾನು ಸಮಸ್ಯೆಗೆ ಈ ತರ ಬಂದಾಗ ನಾವು ಹೇಗ್ ನಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದ್ಲಿಗೆ ಚಂಚಲ ಮನಸ್ಸು ಯಾಕೆ ಬರುತ್ತೆ ಅಂದ್ರೆ, ನಮ್ಮ ಮಕ್ಕಳು ಹೇಳಿದೆ ದೈಹಿಕವಾಗಿ ಮಾನಸಿಕವಾಗಿ ಹಾರ್ಮೋನ್ ಚೇಂಜಸ್ ಗಳಾಗತ್ತೆ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಕೆಲವೊಂದ್ಸಾರಿ ನಾನ್ ತಪ್ಪು ಮಾಡ್ತಿದ್ದೀನಿ, ನಾನ್ ತಪ್ಪು ಮಾಡ್ತಾ ಇರ್ತಾ ಇದ್ದೀನಿ, ನಾನ್ ಕಂಟ್ರೋಲ್ ಮೀರ್ತಾ ಇದ್ದೀನಿ, ನನ್ನ ನಿಯಂತ್ರಣದಲ್ಲಿ ನಾನಿಲ್ಲ ಅಂತ ಅವ್ರು ಕೆಲವು ಮಕ್ಳಿಗೆ ಗೊತ್ತೇ ಆಗ್ತಾ ಇರಲ್ಲ. ಅವ್ರ ಮನ್ಸ್ ಹೇಗ್ ಕೇಳುತ್ತೋ ಹಾಗೆಲ್ಲ ರಿಯಾಕ್ಟ್ ಮಾಡ್ಕೊಂತಾರೆ, ಆ ತಪ್ಪು ದಾರಿ ಹಿಡಿತಾರೆ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಮನೆಯವರೆಲ್ಲ ಸಮಸ್ಯೆಯಲ್ಲೇ ಸಿಗ್ತಾರೆ ಖಂಡಿತ. ಹಾಗಾಗಿ ನಾವು ಪೇರೆಂಟ್ಸ್ ಆಗಿ ಏನ್ ಮಾಡಬಹುದು ಅಂತಂದ್ರೆ, ಮೊದ್ಲು ನಾವು ನಮ್ಮ ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು. ಹೇಗೆ ಅರ್ಥ ಮಾಡ್ಕೊಳ್ಳೋದು? ಮಕ್ಕಳ ಮಾತನ್ನ ಮೊದ್ಲು ಆಲಿಸ್ಬೇಕು. ಈ ವಯಸ್ಸಿನಲ್ಲಿ ಮಕ್ಕಳು ನಮ್ಮ ಹತ್ರ ಮಾತಾಡಕ್ ಬಂದಾಗ ನಾವು ಕೇಳಿಸ್ಕೊಳ್ಳೋದಿಲ್ಲ. ನಾನ್ ಹೇಳೋದ್ ಮೊದ್ಲು ಕೇಳು ಅಂತ ಹೇಳ್ತೀವಿ, ಬಟ್ ಫಸ್ಟ್ ಇನ್ ಪಾಯಿಂಟ್ ಮಕ್ಕಳ ಮಾತನ್ನ ಆಲಿಸ್ಬೇಕು, ಆಮೇಲೆ ಉತ್ತರ ಕೊಡ್ಬೇಕು ನಾವು. ಓಕೆ, ನಾವು ಯಾವಾಗ ನಾವು ಮಕ್ಕಳ ಮಾತನ್ನ ಆಲಿಸ್ತೀವೋ ಅವ್ರಿಗನ್ಸುತ್ತೆ ನನ್ನ ಅಪ್ಪ ಅಮ್ಮ ನನ್ನನ್ನ ಅರ್ಥ ಮಾಡ್ಕೊಂತಿದ್ದಾರೆ ಅನ್ನುವ ಭಾವ ಹುಟ್ಟುತ್ತೆ ಅವರಿಗೆ. ಆಗ ಅವ್ರಿಗೆ ಮಾರ್ಗದರ್ಶನ ಮಾಡೋದು ಈಸಿ ಆಗುತ್ತೆ. ಫಸ್ಟ್ ಪಾಯಿಂಟ್, ಫಸ್ಟ್ ಆಲಿಸೋದು, ಆಮೇಲೆ ಸಲಹೆ ಕೊಡೋದು. ಎರಡನೇ ಪಾಯಿಂಟ್, ಯಾವಾಗ್ಲೂ ನಾವು ಕೊಡುವಂತ ಸಲಹೆ ಆದಷ್ಟು ಸಂಕ್ಷಿಪ್ತವಾಗಿರ್ಬೇಕು.
ಪೇಜ್ ಗಟ್ಲೆ ಸ್ಕ್ರಿಪ್ಟ್ ಬರ್ದಂಗೆ ಹೇಳ್ಕೊಂತ ಹೋದ್ರೆ ಅವರು ಆ ಜಾಗದಿಂದ ಓಡ್ ಹೋಗ್ಬಿಡ್ತಾರೆ. ಏನ್ ಹೇಳ್ಬೇಕು ಸಂಕ್ಷಿಪ್ತವಾಗಿ ಶಾರ್ಟ್ ಆಗಿ ಅವರಿಗೆ ಮುಟ್ಟಿಸ್ಬೋದು. ಓಕೆ, ನೆಕ್ಸ್ಟ್ ಪಾಯಿಂಟ್, ಅವರು ಈ ವಯಸ್ಸಿನಲ್ಲಿ ಸ್ವತಂತ್ರವನ್ನ ಬಯಸ್ತಾರೆ. ಅಂದ್ರೆ ಅವ್ರಿಗನ್ಸುತ್ತೆ, ನನ್ಗೂ ತಿಳಿದಿದೆ, ನಾನು ಆಚೆ ಹೋಗ್ ಬರ್ತೀನಿ, ನನ್ಗೂ ನನ್ನ ಸಂತೋ ನನ್ಗೂ ಬೇಕು ಬೇಡಗಳಿದಾವೆ ಅನ್ನೋದು ಈ ವಯಸ್ಸಿನಲ್ಲಿ ಜಾಸ್ತಿ ಬರುತ್ತೆ. ಆದ್ರೆ ನಮ್ಗೆ ಪ್ರಾಬ್ಲಮ್ ಏನ್ ಗೊತ್ತಾ, ಏನಪ್ಪಾ ಮಾಡೋದು, ಮಕ್ಳು ಹೊರಗೋದ್ರೆ ಹೇಗೋ ಏನೋ, ಕಾಲ ಸರಿ ಇಲ್ಲ, ಆ ಏನಾದ್ರೂ ಸಮಸ್ಯೆ ಆದ್ರೆ ಹೇಗೆ ಅಂತ ನಾವು ಪೇರೆಂಟ್ಸ್ ಥಿಂಕ್ ಮಾಡ್ತೀವಿ. ಅಷ್ಟೊಂದು ಬಂಧನದಲ್ಲಿಟ್ರೆ ಅವರು ಹೇಳ್ತಾರಲ್ಲ, ಅದು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವತಂತ್ರವನ್ನ ಕೊಡೋಣ, ಆದ್ರೆ ಅವರ ಹೊಣೆಗಾರಿಕೆಯನ್ನ ಹೇಳೋದನ್ನ ಮರೆಯೋದ್ ಬೇಡ. ನಾವು ಅವರಿಗೆ ಹೊಣೆಗಾರಿಕೆಯನ್ನ ಹೇಳೋಣ, ಯಾವ ಸಮಯದಲ್ಲಿ ಬರ್ಬೇಕು, ಅದ್ರ ಆಗು ಹೋಗುಗಳು, ಏನ್ ಸಮಸ್ಯೆಗಳಾಗತ್ತೆ ಕತ್ ಅಂದ್ರೆ ಅದನ್ನೆಲ್ಲ ಹೇಳ್ಬಿಟ್ಟು ಅವರ ಜಾಗೃತಿಗೆ ಅವ್ರಿಗೆ ನಾವ್ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ಬಿಟ್ಟು ಕಳ್ಸೋದ್ರಲ್ಲಿ ಏನು ತಪ್ಪಿಲ್ಲ. ಅವರು ಅವರ ಹೊಣೆಗಾರಿಕೆಯನ್ನ ಮರೆಯದ ಹಾಗೆ ನಾವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್, ಈ ವಯಸ್ಸಿನಲ್ಲಿ ನಾವು ಅವರನ್ನ ಖಾಲಿಯಾಗಿ ಇಡಬಾರ್ದು. school ಮನೆ, school ಮನೆ ಇಷ್ಟೇ ಮಾಡ್ಬೇಡಿ. ಆಗ್ಲೇ ಅವರ ಮನ್ಸು ಚಂಚಲ, ಅಂದ್ರೆ ಕಂಟ್ರೋಲ್ ತಪ್ಪೋದು, ನಿಯಂತ್ರಣ ತಪ್ಪೋದು. ಏನ್ ಮಾಡ್ಬೇಕು ಅಂದ್ರೆ ಅವ್ರನ್ನ ಮಾರ್ನಿಂಗ್ ಕ್ಲಾಸ್ ಯೋಗ ಅಥವಾ ಮೆಡಿಟೇಷನ್, ಸಾಧ್ಯವಾದ್ರೆ ಯೋಗ ಕ್ಲಾಸಸ್ ಸೇರಿಸಿದ್ರೆ ಅಲ್ಲಿ ಮೆಡಿಟೇಷನ್ ಹೇಳ್ಕೊಡ್ತಾರೆ, ಅದನ್ನ ಮೊದ್ಲು ಕಲ್ಸಿ. ಒಂದ್ ವರ್ಷ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಅವ್ರು ಯೋಗ ಕ್ಲಾಸಿಗೆ ಬೆಳಿಗ್ಗೆ school ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಅಥವಾ ನೈ ಸಂಜೆ ಆ ಯೋಗ ಕ್ಲಾಸಿಗೆ ಕಲಿಸಿದಾಗ ಅಲ್ಲಿ ಮಾಡುವಂತ ಮೆಡಿಟೇಷನ್ ಅವರ ಮನಸ್ಸನ್ನ ನಿಯಂತ್ರಿಸುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು, ತನ್ನ ಶಕ್ತಿಗಳೇನು, ಸಬ್ ಕಾನ್ಸಿಯಸ್ ಮೈಂಡ್ ಅಂದ್ರೇನು, ಮ್ಯಾನಿಫೆಸ್ಟೇಷನ್ ಅಂದ್ರೆ ಎಲ್ಲವನ್ನ ತಿಳ್ಕೊಂತಾರೆ ಅವರು. ಸೊ ಹಾಗಾಗಿ ಯೋಗ ಧ್ಯಾನ ತುಂಬಾ ಈ ವಯಸ್ಸಿನ ಮಕ್ಕಳಿಗೆ ಅಗತ್ಯ, ಹಾಗೆ ಅನಿವಾರ್ಯ ಕೂಡ. ಆಮೇಲೆ ಅವರ ಹವ್ಯಾಸ ಏನಿದೆ ಅದಕ್ಕೆ ಅವರನ್ನ ಫಿಕ್ಸ್ ಮಾಡ್ಬಿಡಿ ಒಂದಕ್ಕೆ. ಈಗ ಅವರು ಡಾನ್ಸ್ ತುಂಬಾ ಇಷ್ಟಪಡ್ತಾರೆ ಅಂದ್ರೆ ಡಾನ್ಸ್ ಕ್ಲಾಸ್ ಸೇರಿಸ್ಬೋದು, ತುಂಬಾ ಚೆನ್ನಾಗಿ ಹಾಡ್ತಾರೆ ಅಂದ್ರೆ ಹಾಡ್ಬೋದು. ಕೇವಲ marks ನೋಡ್ಬಿಡಿ, ಆಗ ಅವರು ಬ್ಯುಸಿ ಆಗ್ತಾರೆ, ಅಲ್ಲ ಸಲ್ಲದ ಬೇಡದ ವಿಚಾರಗಳು ಅವರ ತಲೆಗೆ ಹೋಗೋದಿಲ್ಲ. ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದಾರ ಕಳಿಸಿ, ಅಲ್ಲಿ ಅವರು ವರ್ಕೌಟ್ ಮಾಡ್ತಾರೆ, ಖುಷಿ ಆಗುತ್ತೆ. ಅಲ್ಲಿ ಆ ಚೆನ್ನಾಗಿ ಚೆನ್ನಾಗಿ ಆ ಟೈಮ್ ಅನ್ನ ಸ್ಪೆಂಡ್ ಮಾಡಿದಾಗ ಅವರಿಗೆ ಹೇಳಲ್ಲ ಬೇಡದ ವಿಚಾರಗಳು ಬರೋದಿಲ್ಲ. ಸೊ ಇದನ್ನ ಮಾಡ್ಬೋದು. ಮೊದಲನೇದು ಅವರ ಮಾತನ್ನ ಆಲಿಸೋದು, ಎರಡನೇದು ಅವರು ಸ್ವತಂತ್ರವನ್ನ ಬಯಸಿದಾಗ ಅವರ ಹೊಣೆಗಾರಿಕೆಯನ್ನ ಹೇಳಿ ಅವರನ್ನ ಕಳಿಸ್ ಸ್ವತಂತ್ರವನ್ನ ಕೊಡುವಂತದ್ದಾಗಿರ್ಬೋದು, ಅದು ಯಾವುದೇ ವಿಚಾರ ಆಗಿರ್ಬೋದು. ಮೂರನೇದು ಅವರ ಯೋಗ ಅಥವಾ ಮೆಡಿಟೇಷನ್ ಇಂಥ ಕ್ಲಾಸ್ಗಳನ್ನ ಅವ್ರಿಗೆ ಕಂಡಕ್ಟ್ ಮಾಡುವಂತದ್ದು. ನಾಲ್ಕನೇದು ಅವರ ಹವ್ಯಾಸಗಳು ಯಾವ್ದಿದೆ ಅದಕ್ಕೆ ಅವರನ್ನ ಸೇರಿಸುವಂತದ್ದು, ಆ ಕ್ಲಾಸ್ಗೆ ಅವ್ರನ್ನ ಸೇರಿಸುವಂತದ್ದು. ಆಮೇಲೆ ನಾವು ಅವ್ರಿಗೆ ಸಮಯವನ್ನ ಕೊಡುವಂತದ್ದು. ಈ ವಯಸ್ಸಿನ ಮಕ್ಕಳಿಗೆ ನಾವು ಅವ್ರನ್ನ ಗಮನಿಸ್ಬೇಕಾಗತ್ತೆ, ಅವ್ರಿಗೇನ್ ಆಗ್ತಿದೆ, ಎಲ್ಲಾದ್ರೂ ಬದಲಾವಣೆ ಹೊಂದ್ತಿದಾರ ಅದನ್ನ ಸ್ವಲ್ಪ ನಮ್ಮ ಗಮನ ಕೊಡ್ಬೇಕು ಅಂದ್ರೆ ನಾವು ಟೈಮ್ ಅನ್ನ ಕೊಡ್ಬೇಕು. ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಮಗಳನ್ನ ನಾವು ಮನೆ ಚೇಂಜ್ ಮಾಡೋದ್ರಿಂದಾಗಿ school ಚೇಂಜ್ ಆಯ್ತು. ಸೊ ಆವಾಗ ಏನಾಯ್ತು, ಹೊಸ school ಸ್ವಲ್ಪ ದಿನ ಅವಳಿಗೆ ಅಡ್ಜಸ್ಟ್ ಆಗ್ಬೋ ಅಡ್ಜಸ್ಟ್ ಆಗೋದ್ ಕಷ್ಟ ಆಗತ್ತೆ ಅನ್ಕೊಂಡ್ವಿ. ಬಟ್ ಇಲ್ಲ, ಅವಳು ಯಾವ school school ಚೇಂಜ್ ಮಾಡಿದಾಗೆಲ್ಲ ಅವಳಿಗೇನು ಸಮಸ್ಯೆ ಆಗ್ತಿರ್ಲಿಲ್ಲ. ಈ ಸ್ಕೂಲಲ್ಲೂ ಅವಳು ಅಡ್ಜಸ್ಟ್ ಆದ್ಲು ಬೇಗನೆ. ಹಾಗೆ ಆ ಒಂದ್ ತಿಂಗಳು ಹೋಗಿ ಬರೋದೆಲ್ಲ ಆಯ್ತು. ಆಮೇಲೆ ಅವ್ಳ ಫ್ರೆಂಡ್ಸು, ಒಬ್ಳು ಫ್ರೆಂಡ್ಸ್ ಇದ್ಲು, ಅವಳು ದಿನಾ ಕಾಲ್ ಮಾಡೋದು ಇವಳಿಗೆ. ಎಷ್ಟೊತ್ತಿಗಂದ್ರೆ ಒಂದ್ ಅರ್ಧ ಗಂಟೆ ಮಾಡಿರ್ತಾಳೆ, ಇವಳೇನೋ ನೋಟ್ಸ್ ಎಲ್ಲ ಕಳಿಸಿರ್ತಾಳೆ, ಮಾತಾಡಿರ್ತಾಳೆ, ಮತ್ತೆ ಕಾಲ್ ಮಾಡ್ತಾರೆ. ಇನ್ನು ನಾಳೆ ಮತ್ತೆ ನೋಡಿದ್ರೆ ಮತ್ತೆ ಮಾಡ್ತಾಳೆ. ನನಗೆ ಆಶ್ಚರ್ಯ ಆಯ್ತು, ಸ್ಕೂಲಲ್ಲಿ ಹೋಗ್ ಬಂದಿರ್ತಾರೆ, ಈ ವಯಸ್ಸಿನಲ್ಲಿ ಇಷ್ಟೊಂದ್ ಏನೋಪ್ಪ ಮಾತಾಡೋಕಿರುತ್ತೆ. ಓಕೆ, ರಜಾ ಗೀಜ ರಜಾ ಸಿಕ್ಕಿದಾಗ ಓಕೆ, ಇದೇನ್ ಇಷ್ಟು ಮಾತಾಡಕ್ಕೆ ಅಂತ ಅನ್ಕೊಂಡೆ. ಆಮೇಲೆ ನನ್ ಮಗಳನ್ನ ಕೇಳ್ದೆ, ಏನಕ್ಕೆ ಅವಳ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮ ಅವಳಿಗೆ ಅವ್ರು ಜಾಬ್ಗೆ ಹೋಗ್ತಿದಾರೆ ಇಬ್ರು, ಅಥವಾ ಟೈಮ್ ಕೊಡೋದಿಲ್ವಾ ಅಂತ ಕೇಳಿದಾಗ ಉತ್ತರ ಸಿಕ್ತು, ಆ ಹುಡುಗಿಗೆ ಒಂಟಿತನ ಕಾಡ್ತಾ ಇದೆ. ಅಂದ್ರೆ ಅಲ್ಲಿ ಮನೆಯಲ್ಲಿ ಅವಳಿಗೆ, ಅವಳು ಸ್ಕೂಲಿಂದ ಮನೆಗೆ ಹೋದಾಗ ಅವಳೇ ಒಬ್ಳೇ ಇರ್ಬೇಕು, ಹತ್ರ ಹತ್ರ ಏಟ್ ಓ ಕ್ಲಾಕ್ ತನಕ ತ್ರೀ ಫೋರ್ ಅವರ್ಸ್ ಅವಳು ಒಬ್ಳೇ ಇರ್ಬೇಕು. ಅವಳಿಗೆ ಮೊಬೈಲ್ ಕೊಟ್ಟಿದ್ದಾರೆ, ಅವಳಿಗೆ ಮೊಬೈಲ್ ನೋಡ್ ನೋಡಿ ಸಾಕಾದಾಗ ಈ ತರ ಫ್ರೆಂಡ್ಸ್ಗೆ ಫೋನ್ ಮಾಡ್ತಾಳೆ, ಸುಮ್ಮನೆ ಏನೋ ಹರಟೆ ಹೊಡ್ಕೊಂಡು ಅದು ಇದು ಏನೋ ಮಾತಾಡ್ತಾಳೆ. ಬಟ್ ನನ್ ಮಗಳಿಗೆ ಅದು ಇಷ್ಟ ಆಗೋದಿಲ್ಲ. ಅವಳಿಗೆ ಅವಳದ್ದೇ ಶೆಡ್ಯೂಲ್ಗಳಿದೆ, ಅವಳಿಗೆ ಒಂದಾದ್ಮೇಲೆ ಒಂದು ಕೆಲಸವನ್ನ ನಾನು ಕೊಟ್ಟಿರ್ತೀನಿ, ಅವಳು ಅದ್ರಲ್ಲೇ ಬಿಸಿ ಆದಾಗ ಇಲ್ಲಮ್ಮ ಅವಳು ತುಂಬಾ ಒಬ್ಳೇ ಇರ್ತಾಳೆ, ಲೋನ್ಲಿನೆಸ್ ಅವಳಿಗೆ ಅಂದಾಗ ನಂಗೆ ನಿಜವಾಗ್ಲೂ ಆ ಮಗು ಮೇಲೆ ತುಂಬಾ ಕನಿಕರ ಬಂತು. ಸೊ ನೋಡಿ, ಪೇರೆಂಟ್ಸ್ ಈ ತರ ತುಂಬಾ ಬ್ಯುಸಿ ಆದಾಗ ಮಕ್ಕಳು ಎಷ್ಟೊಂದು ನೋವನ್ನ ಅನುಭವಿಸ್ತಿರ್ತಾರೆ. ದುಡಿಬೇಕು, ಆದ್ರೆ ಮಕ್ಳಿಗೂ ಟೈಮ್ ಕೊಡ್ದಿರುವಷ್ಟು ನಾವು ದುಡ್ದು ಈ ಒಂಟಿತನದಲ್ಲಿ ಬೆಳೆದಂತ ಮಕ್ಳು ಅಹ್ ಏನ್ ಹೇಳ್ತಾರೆ, ಮನ್ಸ್ ಏನಾಗುತ್ತೆ ಅವರಿಗೆ ಗೊತ್ತಿಲ್ಲ. ಅದನ್ನ ನಾವು ಹೇಳ್ಬೇಕಾಗತ್ತೆ, ನಾವು ತಿಳ್ಕೊಬೇಕಾಗತ್ತೆ. ಓಕೆ, ಹಾಗಾಗಿ ಅವ್ರಿಗೆ ಟೈಮ್ ಅನ್ನ ಕೊಡಿ. ಇವಾಗ ನೀವು ಕೊಡುವಂತ ಟೈಮ್ ತುಂಬಾ ಅಮೂಲ್ಯವಾದದ್ದು. ಯಾಕಂದ್ರೆ ಅವ್ರ ಮನ್ಸಲ್ಲಿರೋ ಭಾವನೆಗಳನ್ನೆಲ್ಲ ನಿಮ್ ಜೊತೆ ಹೇಳ್ಕೊಂತಾರೆ, ಅವಾಗ ನಿಮ್ಗೆ ಅವ್ರಿಗೆ ಗೈಡ್ ಮಾಡ್ಲಿಕ್ಕೆ ಸುಲಭ ಆಗತ್ತೆ. ಆಮೇಲೆ ಅವರ ಸ್ನೇಹಿತರು ಯಾರು ಇರ್ತಾರೆ, ಅವ್ರು ಹೇಗಿದ್ದಾರೆ ಅನ್ನೋದನ್ನ ಸ್ವಲ್ಪ ಗಮನಿಸಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಅವರಿಗೆ ಮಾದರಿಯಾಗಿರೋಣ. ನಾವು ಯಾವಾಗ ಅವರಿಗೆ ಮಾದರಿಯಾಗಿರ್ತೀವೋ ಅಂದ್ರೆ ನಮ್ಮನ್ನ ನೋಡಿ ಅವ್ರು ಕಲಿತಾರೆ, ಆಯ್ತಾ? ಈ ಸಮಯದಲ್ಲಿ ಅವ್ರಿಗೆ ಒಂದು ಡಿಸಿಪ್ಲಿನ್, ಶಿಸ್ತನ್ನ ಕಲ್ಸಿದ್ರೆ ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಾವು ಬೆಳಿಗ್ಗೆ ಬೇಗ ಏಳೋದಾಗಿರ್ಬೋದು, ಪುಸ್ತಕಗಳನ್ನ ಓದೋದಾಗಿರ್ಬೋದು, ನಾವು ಯಾವ್ದಾದ್ರು ಒಂದು ಹವ್ಯಾಸವನ್ನ ಹಚ್ಕೊಂಡಿರೋದು, ಅವನ್ನೆಲ್ಲ ನೋಡಿ ಅವರು ಕೂಡ ಫಾಲೋ ಮಾಡ್ತಾರೆ. ಆದಷ್ಟು ಮಕ್ಕಳು ಮನೆಗೆ ಬಂದ ಮೇಲೆ ನೀವು ಅವರಿಗೆ ಟೈಮ್ ಕೊಡಿ, ನಿಮ್ಮ ಮೊಬೈಲ್ ಅನ್ನ ದೂರ ಇಟ್ಬಿಡಿ, ಓಕೆನಾ? ಆವಾಗ ಎಂಥ ಮಕ್ಕಳು ಕೂಡ ಚಂಚಲ ಮನಸ್ಸು ಬರೋದಿಲ್ಲ, ಅದನ್ನ ಕಲಿಯೋದನ್ನು ಅವ್ರದ್ ಹೇಗ್ ಕಂಟ್ರೋಲ್ ಮಾಡ್ಬೇಕನ್ನೋದನ್ನ ಕೂಡ ಅವರು ಕಲ್ತ್ಕೊಂತಾರೆ. ಇನ್ನೊಂದು ಕೊನೆಯಲ್ಲಿ ಹೇಳ್ಬೇಕು ಅಂದ್ರೆ, ಈ ವಯಸ್ಸಿನ ಮಕ್ಕಳು, ಹದಿಹರೆಯದ ಮಕ್ಕಳು, ಟೀನೇಜ್ ವಯಸ್ಸಿನ ಮಕ್ಕಳ ಜೊತೆ ಆದಷ್ಟು ಶಾಂತವಾಗಿ ನಾವು ಬಿಹೇವ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾನ್ ಮೊದ್ಲೇ ಹೇಳ್ದೆ, ಆ ವಯಸ್ಸು ಸ್ವಲ್ಪ ಕ್ರಿಟಿಕಲ್ ಆಗಿರುತ್ತೆ. ಅವ್ರನ್ನ ಹೇಳಿದ್ ಹೇಳೋದು ಕೇಳೋ ತರ ಅವರೇ ಇರೋದಿಲ್ಲ. ಹಾಗಾಗಿ ಅವರ ಮನಸ್ಸನ್ನ ನಿಯಂತ್ರಿಸುವಲ್ಲಿ ನಾವು ಇವನ್ನೆಲ್ಲ ಕಲಿಸ್ಬೇಕಾಗತ್ತೆ. ಒಂದು ಹವ್ಯಾಸ, ಒಂದು ಯೋಗ, ಮೆಡಿಟೇಷನ್, ಪುಸ್ತಕಗಳನ್ನ ಬೇರೆ ಬೇರೆ ಪಾಠ ಪುಸ್ತಕ ಬಿಟ್ಟು ಬೇರೆ ಬೇರೆ ಪುಸ್ತಕಗಳನ್ನ ಅವ್ರಿಗೆ ತಂದ್ಕೊಳ್ಳೋದಾಗಿರ್ಬಹುದು, ಹೀಗೆ ಬೇರೆಯವರ ಜೀವನ ಚರಿತ್ರೆ ಆಗಿರ್ಬಹುದು, ಒಳ್ಳೊಳ್ಳೆ ಎಷ್ಟೆಷ್ಟೊಂದು ಪುಸ್ತಕಗಳಿರುತ್ತೆ, ಅದನ್ನ ಅಭ್ಯಾಸ ಮಾಡಿಸ್ಬೋದು. ಅವಾಗ ಅವ್ರಿಗೆ ತನ್ನ ಮನಸ್ಸಿನ ಮೇಲೆ ತನಗೆ ಹತೋಟಿ ಬರುತ್ತೆ. ನಾವು ಅವರನ್ನ ಕಾಯ್ಕೊಂಡ್ ಕೂತ್ಕೊಳ್ಳೋದು ತಪ್ಪತ್ತೆ. ಎಷ್ಟು ದಿನ ಅಂತ ನಾವು ಅವ್ರನ್ನ ಕಾಯೋದಕ್ಕಾಗತ್ತೆ ಹೇಳಿ? ಒಳ್ಳೆ ಫೌಂಡೇಶನ್ ಹಾಕೊಟ್ಬಿಡೋಣ, ಬಿಲ್ಡಿಂಗ್ ಅವರೇ ಕಟ್ಕೊಂತಾರೆ. ಪ್ರತಿ ಸರಿ ನಾವು ಅವ್ರ ಹಿಂದೆ ನಿಂತು ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾನು ನನ್ನ ವಿಷಯದಲ್ಲಿ ಮಾಡ್ತಿರೋದು ಅದೇನೆ, ಅದನ್ನ ನಾನು ನಿಮಗೂ ಹೇಳ್ತಿದ್ದೀನಿ. ಹವ್ಯಾಸಗಳನ್ನ ಬೆಳೆಸಿ. ಮಕ್ಕಳ ತಲೆಯಲ್ಲಿ ಮೊಬೈಲು ಮತ್ತೆ ಟಿವಿ ಇವೆರಡೇ ಅಲ್ಲ, ಅದನ್ನು ಮೀರಿದ ಒಂದು ವಿಷಯ ಇದೆ ಅನ್ನೋದನ್ನ ತುಂಬಿಸಿ. ಇಂದು ಈ ಸೋಷಿಯಲ್ ಮೀಡಿಯಾದಿಂದಾಗಿ ನಮ್ಮ ಮಕ್ಕಳು ಸ್ವಲ್ಪ ಹಾದಿಯನ್ನ ತಪ್ತಾ ಇದ್ದಾರೆ. ಸೊ ಹಾಗಾಗಿ ಹುಷಾರಾಗಿರಿ, ನೀವು ಮೊಬೈಲ್ ಮುಟ್ಬೇಡಿ, ಆದಷ್ಟು ಮಕ್ಕಳಿಗೆ ಟೈಮ್ ಕೊಡಿ, ಅವರ ಮನ್ಸನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರ ಜೊತೆ ವಾದಕ್ಕೆ ಇಳಿಬೇಡಿ, ಮಾರ್ಗದರ್ಶನ ಮಾಡಿ ಶಾಂತವಾಗಿ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಎಷ್ಟು ಸಮಯವನ್ನ ನನ್ನ ಚಂಚಲ ಮನಸ್ಸಿಗೋಸ್ಕರ ಇಟ್ಟು ಟೈಮ್ ಅನ್ನ ವೇಸ್ಟ್ ಮಾಡ್ತಿದ್ದೀನಿ, ನಾನ್ ನಿಜವಾಗ್ಲೂ ಟೈಮ್ ಅನ್ನ ಯೂಸ್ ಮಾಡ್ಕೊಂತಿದ್ದೀನ, ನನ್ ಮನ್ಸು ಸಖತ್ ನನ್ ಕಂಟ್ರೋಲ್ ಅಲ್ಲಿ ಇದೆಯಾ ಅನ್ನೋದನ್ನ ಮೊದ್ಲು ನಾವು ಚೆಕ್ ಮಾಡ್ಕೊಳ್ಳೋಣ. ನಾವು ಬೆಳಿಗ್ಗೆ ಬೇಗ ಹೇಳ್ತೀವ, ಎಲ್ಲ ಕೆಲ್ಸಗಳನ್ನ ಮುಗಿಸ್ಕೊಂತಿದೀವ, ನಾವು ಅನ್ಕೊಂಡ ವರ್ಕ್ ಅನ್ನೆಲ್ಲ ಮಾಡ್ತಾ ಇದೀವ, ಇದೆಲ್ಲವನ್ನ ನಮಗ್ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ. ಆಮೇಲೆ ನಮ್ಮ ಮಕ್ಳಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಮಕ್ಳು ನಮ್ಮನ್ನ ನೋಡಿ ಕಲಿತಾರೆ. ಸೊ ಹಾಗಾಗಿ ನಾವು ಫಸ್ಟ್ ಸರಿ ಹೋಗೋಣ, ಇನ್ನೆಲ್ಲವೂ ತನ್ನಂತಾನೆ ಸರಿ ಹೋಗುತ್ತೆ. ಆದ್ರೆ ಇನ್ನೊಬ್ರನ್ನ ಕಂಟ್ರೋಲ್ ಮಾಡ್ತೀನಿ, ನಿಯಂತ್ರಿಸ್ತೀನಿ ಅನ್ನೋದು ಸುಳ್ಳು. ಅದನ್ನ ಮಾಡೋದಕ್ ಆಗೋದು ಇಲ್ಲ, ಮಾಡ್ಲೂಬಾರ್ದು ಕೂಡ. ಅದು ಇನ್ನೊಂದು ತಿರುವನ್ನ ಪಡ್ಕೊಳತ್ತೆ. ಸೊ ಇದು ನನ್ನ ನಿಲುವು, ಇದು ಸರಿ ಅಂತ ನಾ ನೀವು ಒಪ್ಕೋಬೇಕಂತ ಎಲ್ಲೂ ನಾನು ಹೇಳ್ತಾ ಇಲ್ಲ. ಓಕೆ, ಇದಿಷ್ಟು ಇಂದಿನ ವಿಡಿಯೋ ಆಗಿರುತ್ತೆ. ಆ ಇದರಲ್ಲಿ ನಾನು ಯಾವ್ದಾದ್ರು ವಿಷಯವನ್ನ ಬಿಟ್ಟು ಹೋಗಿದ್ರೆ, ಹೇಳ್ಬೇಕು ಅಂತ ಮರ್ತು ಹೋಗಿದ್ರೆ ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ, ಮುಂದಿನ ವಿಡಿಯೋದಲ್ಲಿ ಈ ಫೋನ್ ಮಕ್ಕಳನ್ನ ಬಿಡಿಸ್ಬೇಕು ಅಂದ್ರೆ ಏನೆಲ್ಲ ಮಾಡ್ಬೋದು, ನಾನ್ ಏನ್ ಮಾಡ್ತೀನಿ ನನ್ನ ಮಗಳಿಗೆ ಮೊಬೈಲ್ ಅವಾಯ್ಡ್ ಮಾಡೋದಕ್ಕೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದು ಕೂಡ ನಿಮ್ಗೆ ಹೆಲ್ಪ್ ಆಗಬಹುದು. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.